Shri ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ 2025ನೇ ಇಸ್ವಿಯಲ್ಲಿ ಬರುವಂತಹ ಷಡ್ಗ್ರಹ ಕೂಟದಿಂದ ನಮಗೆ ಅಪಾಯ ಕಾದಿದೆಯಾ, ನಮ್ಮ ಜಗತ್ತಿಗೆ ಅಪಾಯ ಕಾದಿದೆಯಾ ಅನ್ನೋ ಪ್ರಶ್ನೆಗಳು ತುಂಬಾ ಜನ ಕೇಳ್ತಾ ಇದ್ದಾರೆ. ಆದರೆ ಈ ಬರುವಂತಹ ಷಡ್ಗ್ರಹ ಕೂಟದಲ್ಲಿ ಮುಖ್ಯವಾಗಿ ನೋಡಿದರೆ ಈ ಮೀನರಾಶಿಯಲ್ಲಿ 6 ಗ್ರಹಗಳು ಸೇರ್ತಾ ಇದೆ. ಅದರಲ್ಲಿ ರವಿ, ಬುಧ, ಶುಕ್ರ, ಶನಿ, ರಾಹು ಮತ್ತು ಚಂದ್ರ. ಇದರಲ್ಲಿ ಮುಖ್ಯವಾಗಿ ನೋಡ್ಕೊಂಡ್ರೆ ಶನಿ ರಾಹು ಇಬ್ಬರೂ ಸೇರಿದರೆ, ಈಗ ವೈಯಕ್ತಿಕ ಜಾತಕದಲ್ಲಿ ನೋಡಿದ್ರು ಇವರಿಬ್ಬರ ಹೊಂದಾಣಿಕೆ ಸರಿಯೋಗದಲ್ಲ. ಯಾಕಂದ್ರೆ ಮಾರಣಾಂತಿಕ ವ್ಯಾಧಿಗಳು, ಕ್ಯಾನ್ಸರ್ ಮತ್ತು ಲಂಗ್ಸ್ ಸಂಬಂಧಪಟ್ಟಿರುವಂತೆ, ಸ್ಪೈನಲ್ ಕಾರ್ಡ್ಗೆ ಸಂಬಂಧಪಟ್ಟಿರುವಂತೆ, ಅಂಗಾಂಗಗಳಿಗೆ ಸಂಬಂಧಪಟ್ಟಿರುವಂತೆ, ಮೂತ್ರಪಿಂಡಗಳಿಗೆ ಸಂಬಂಧಪಟ್ಟಿರುವಂತೆ ಮಾರಣಾಂತಿಕ ಸಮಸ್ಯೆಗಳಿಗೆ, ವ್ಯಾಧಿಗಳಿಗೆ, ರೋಗಗಳಿಗೆ ಕಾರಕರಾಗ್ತಾರೆ ಈ ಎರಡು ಗ್ರಹಗಳ ಪ್ರಭಾವ. ಆದರೆ ಈ ಷಡ್ಗ್ರಹ ಕೂಟದಲ್ಲಿ ಈ ಎರಡು ಗ್ರಹನೂ ಇರುವುದ ಕಾರಣದಿಂದ ಈ ಯಾವ ಅನರ್ಥಗಳು ಆಗುತ್ತೋ ಅಂತ ತುಂಬಾ ಜನ ಭಯಕ್ಕೆ ಈಡಾಗ್ತಾ ಇರ್ತಾರೆ. ಆ ಕಾರಣದಿಂದ ಯಾವುದೇ ಅವಘಡಗಳು, ಅನರ್ಥಗಳು ಆಗಬಾರದೆಂದು ಆ ದೇವರನ್ನ ನಾವು ಪ್ರಾರ್ಥಿಸೋಣ. ಈ ಷಡ್ಗ್ರಹ ಕೂಟದಿಂದ ಕೆಲವು ರಾಶಿಗಳಿಗೆ ತುಂಬಾ ಅನುಕೂಲವಾದಂತಹ ಅದೃಷ್ಟ ಫಲಗಳು ಸಿಗ್ತಾ ಇದೆ. ಕೆಲವು ರಾಶಿಗಳಿಗೆ ತುಂಬಾ ಹುಷಾರಿಂದ, ತುಂಬಾ ಪ್ರಿಕಾಷನ್ಸ್ ತಗೊಂಡು ತಮ್ಮ ಆರೋಗ್ಯದ ಬಗ್ಗೆ, ಹಣಕಾಸಿನ ವ್ಯವಹಾರಗಳ ಬಗ್ಗೆ ತುಂಬಾ ಕೇರ್ ತಗೊಳ್ಳುವಂತಹ ಅವಶ್ಯಕತೆ ಇದೆ. ಆ ರಾಶಿಗಳು ಏನು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಈಗ ಗ್ರಹಗಳು ಒಂದು ಸ್ಥಾನದಿಂದ ಮತ್ತೊಂದು ಸ್ಥಾನಕ್ಕೆ ಬದಲಾಗುವುದು ಇದು ಕಾಮನ್ ಪಾಯಿಂಟ್. ಆ ಯಾವ ಸ್ಥಾನದಲ್ಲೇ ಇದೆ ಅನ್ನೋದು ನಾವು ನೋಡ್ಕೋಬೇಕಾಗಿರುತ್ತೆ. ಈಗ ಪ್ರಥಮ ಸ್ಥಾನದಿಂದ ದ್ವಾದಶ ಸ್ಥಾನವರೆಗೆ ಒಂದೊಂದು ಸ್ಥಾನವನ್ನು ವಿಂಗಡಿಸಲಾಗಿದೆ. ಅದು ಆರೋಗ್ಯ ಸ್ಥಾನವ, ಉದ್ಯೋಗ ಸ್ಥಾನವ, ಭ್ರಾತೃತ್ವ ಸ್ಥಾನವ, ಇಲ್ಲ ಸಂತಾನ ಸ್ಥಾನವ, ಯಾವ ಸ್ಥಾನದಲ್ಲಿ ಯಾವ ಗ್ರಹವು ಇದ್ದರೆ ಏನು ಫಲಗಳು ಅನ್ನೋದು ತಿಳ್ಕೊಳ್ತಾ ಬಂದಿದ್ದೇವೆ. ಆದರೆ ಇಲ್ಲಿನ ಅಪರೂಪವಾದಂತಹ ಒಂದು ವಿಷಯವೇನೆಂದರೆ 6 ಪ್ರಧಾನ ಗ್ರಹಗಳು ಒಂದೇ ರಾಶಿಯಲ್ಲಿ, ಅದಿಯೂ ಮೀನ ರಾಶಿಯಲ್ಲಿ ಮೇ 28ರಂದು ಸಮ್ಮಿಲನ ಆಗ್ತಾ ಇದೆ. ಎಲ್ಲಾ ಗ್ರಹಗಳು ಒಂದೇ ರಾಶಿಯಲ್ಲಿ ಇರುವ ಕಾರಣದಿಂದ ಈ ಪ್ರಭಾವವು ಕೆಲವು ದಿನಗಳ ಕಾಲ, ಒಂದು 3ರಿಂದ 4 ತಿಂಗಳು ಈ ದ್ವಾದಶ ರಾಶಿಗಳ ಮೇಲೆ ಬೀಳುತ್ತದೆ. ಮುಖ್ಯವಾಗಿ ಈ ವರ್ಷ ಈ ನಾನು ಹೇಳ್ತಾ ಇರುವಂತಹ ಈ ರಾಶಿಯವರು ತುಂಬಾ ಹುಷಾರಾಗಿರ್ಬೇಕು. ಆರೋಗ್ಯವನ್ನ ಕಾಪಾಡೋದಲ್ಲಾಗಿರಲಿ, ಪ್ರಯಾಣಗಳು ಮಾಡುವಂತಹ ಸಂದರ್ಭಗಳಲ್ಲಾಗಿರಲಿ, ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ಹಣಕಾಸಿನ ವ್ಯವಹಾರಗಳಲ್ಲಾಗಿರಲಿ, ಸಂಬಂಧಗಳನ್ನು ಉಳಿಸಿಕೊಳ್ಳೋದ್ರಾಗಿರಲಿ, ಇವರು ತುಂಬಾ ಕಾಳಜಿ ವಹಿಸಬೇಕಾಗಿರುತ್ತೆ. ತುಂಬಾ ಕೇರ್ಫುಲ್ ಆಗಿ ಅವರು ತಮ್ಮ ಸಂಬಂಧಗಳನ್ನು ಉಳಿಸ್ಕೋಬೇಕು. ಆರ್ಥಿಕ ವ್ಯವಹಾರಗಳಲ್ಲಿ ಜೋಪಾನವಾಗಿರ್ಬೇಕು.
ಮತ್ತು ಆರೋಗ್ಯದ ಬಗ್ಗೆ ಗಮನ ಕೊಡಬೇಕು, ಮಾನಸಿಕವಾಗಿ ಸದೃಢರಾಗಿರಬೇಕು. ನಾನು ಹೇಳುವಂತಹ ಈ ರಾಶಿಗಳು ದಯವಿಟ್ಟು ನೀವು ತಪ್ಪಾಗಿ ತಿಳ್ಕೋಬೇಡಿ. ಒಂದು ಭಯವನ್ನು ಹುಟ್ಟಿಸ್ತಾ ಇದ್ದಾರೆ, ಭಯ ಅಲ್ಲ. ಈ ಷಡ್ಗ್ರಹ ಕೂಟದಿಂದ ಬರುವಂತಹ ಫಲಿತಗಳಿಗೆ ಯಾವ ರೀತಿ ನಾವು ಸನ್ನದ್ಧರಾಗಬೇಕು, ಯಾವ ರೀತಿ ಪ್ರಿಕಾಷನ್ಸ್ ತಗೋಬೇಕು ಅನ್ನುವಂತಹ ವಿಷಯಗಳನ್ನೇ ನಾವು ಹೇಳುತ್ತಾ ಇದ್ದೇವೆ. ದಯವಿಟ್ಟು ನೀವು ತಪ್ಪಾಗಿ ತಿಳ್ಕೊಳ್ಳದೆ ನಾನು ಹೇಳುವಂತಹ ಪರಿಹಾರಗಳನ್ನು ಮಾಡಿಕೊಂಡರೆ ನಿಮಗೆ ಈ ಬರುವಂತಹ ದೋಷಗಳಿಂದ, ಬರುವಂತಹ ಅಪಾಯಗಳಿಂದ ದೂರವಾಗಬಹುದು ಅಂತ ಹೇಳುವುದೇ ನಮ್ಮ ಉದ್ದೇಶವಾಗಿರುತ್ತೆ. ಆ ಕಾರಣದಿಂದ ಮುಖ್ಯವಾಗಿ ಈ ಷಡ್ಗ್ರಹ ಕೂಟದಿಂದ ಮೊದಲನೇ ರಾಶಿ ಮೇಷರಾಶಿಯಾಗಿರುತ್ತೆ. ಈ ಮೇಷರಾಶಿ 12ನೇ ಸ್ಥಾನದಲ್ಲಿ ವ್ಯಯಭಾವದಲ್ಲಿ ಆಗಿರ್ತಾ ಇರುವಂತಹ ಕಾರಣದಿಂದ ಈ ಮೇಷರಾಶಿಯವರಿಗೆ ತುಂಬಾ ಆರೋಗ್ಯ ಸಮಸ್ಯೆಗಳು, ಹಿಡಿದಿರುವಂತಹ ಕೆಲಸಗಳಲ್ಲಿ ವಿಘ್ನಗಳು ಮತ್ತು ವೃತ್ತಿ ಉದ್ಯೋಗಗಳ ಸಮಸ್ಯೆಗಳು, ಬಂಧು ವರ್ಗದಲ್ಲಿ ವಿರೋಧಗಳು ಆಗುವಂತಹ ಸಾಧ್ಯತೆ ಇದೆ. ಆ ಕಾರಣದಿಂದ ಮೇಷರಾಶಿಯವರು ಈ ಹಣಕಾಸಿನ ವ್ಯವಹಾರಗಳು ಮಾಡುವಂತಹ ವಿಷಯಗಳಲ್ಲಾಗಲಿ, ಮುಖ್ಯವಾಗಿ ಆರೋಗ್ಯ, ಆರೋಗ್ಯವೇ ಮಹಾಭಾಗ್ಯ, ಹೆಲ್ತ್ is wealth ಅಂತ ಹೇಳಿದ್ದಾರೆ. ಮುಖ್ಯವಾಗಿ ನೀವು ಆರೋಗ್ಯದ ಬಗ್ಗೆ ಈ 4 ತಿಂಗಳ ಕಾಲ ತುಂಬಾ ಹುಷಾರಾಗಿರ್ಬೇಕು ಅಂತಹ ಕಾಣಿಸ್ತಾ ಇದೆ. ನಿಮಗೆ ಇದಕ್ಕೂ ಮುಂಚೆ ಏನಾದ್ರೂ ಅನಾರೋಗ್ಯ ಸಮಸ್ಯೆಗಳು ಕಾಣಿಸಿಕೊಂಡು ನೀವು ಮೆಡಿಕೇಶನ್ ತಗೊಳ್ತಾ ಇದ್ರೆ ನೀವು ತಪ್ಪದೇ ಈ 4 ತಿಂಗಳು ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಫಾಲೋ ಅಪ್ ಮಾಡಿ, ಮತ್ತೊಮ್ಮೆ ನೀವು ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ಅಂತ ಹೇಳ್ಕೊಳ್ತಾ ಇದ್ದೇನೆ. ಮುಖ್ಯವಾಗಿ ಆರೋಗ್ಯ ಇದ್ರೇನೆ ಮನಸ್ಸು ನೆಮ್ಮದಿ ಇರುತ್ತೆ. ಮಾನಸಿಕವಾಗಿ ದೈಹಿಕವಾಗಿ ಆರೋಗ್ಯ ತುಂಬಾ ಮುಖ್ಯ. ಮಾನಸಿಕವಾಗಿ ಆರೋಗ್ಯವಿದ್ರೆ ನಮಗೆ ಏನಾದರೂ ಗೆಲ್ಲಬೇಕೆಂದು, ಏನಾದರೂ ಸಾಧಿಸಬೇಕೆನ್ನುವ ಒಂದು ಹಠ, ಛಲ, ಆತ್ಮವಿಶ್ವಾಸ, ಧೈರ್ಯ ಬರುತ್ತೆ. ದೇಹದಲ್ಲಿ ಆರೋಗ್ಯ ಚೆನ್ನಾಗಿರ್ತಿದ್ರೆ ನಮಗೆ ಮಾಡುವಂತಹ ಶಕ್ತಿ ಬರುತ್ತೆ. ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳಿರ್ಬೇಕು ಈ ಅವಧಿಯಲ್ಲಿ ಅಂತ ಹೇಳ್ತಾ ಇದ್ದೇನೆ ಮೇಷರಾಶಿಯವರಿಗೆ. ಇನ್ನ ಸಂಬಂಧಗಳಿಗೆ ಪಟ್ಟಿರುವಂತಹ ಸಮಸ್ಯೆಗಳು, ನಿಮಗೆ ಕೋಪ ಬಂದ್ರೂ, ನಿಮ್ಮ ಪ್ರಮೇಯವಿಲ್ದಿದ್ರು ನಿಮ್ಮ ಅನಾವಶ್ಯಕವಾಗಿ ನಿಮ್ಮ ಮೇಲೆ ಆರೋಪಣೆಗಳು ಬರುವುದು, ನಿಮ್ಮ ಮೇಲೆ ನಿಂದೆಗಳು ಬರುವುದು. ಈ 4 ತಿಂಗಳ ಕಾಲ ನಮ್ಮದಲ್ಲ ಅಂತ ಹೇಳ್ಬಿಟ್ಟು ಅವರು ಹೇಳಿದ್ದಕ್ಕೆ ಹ್ಞೂ ಅಂತ ಹೇಳ್ಬಿಟ್ಟು ನಿಮ್ಮ ಕೆಲಸವನ್ನು ನೀವು ಮಾಡ್ಕೊಳ್ತಾ ಹೋಗಿ. ಈ ವಾಗ್ವಾದಗಳಿಗೆ ವಿರುದ್ಧಕ್ಕೆ ಮತ್ತು ಈ ವಾಗ್ವಾದಗಳಿಗೆ ಮತ್ತು ಅವರಿಗೆ ಎದುರುತ್ತರ ನೀಡುವುದು, ಇನ್ನ ಸಮಸ್ಯೆಯನ್ನು ಜಟಿಲ ಮಾಡಿಕೊಳ್ಳುವುದು ಮುಖ್ಯವಾಗಿ ಬೇಡ. ಮುಖ್ಯವಾಗಿ ದಾಂಪತ್ಯ ಜೀವನದಲ್ಲಿ ಸಂಗಾತಿಯರೊಡನೆ ನೀವು ತುಂಬಾ ಅರ್ಥ ಮಾಡಿಕೊಂಡು ಜೀವನವನ್ನು ಸಾಗಿಸುವಂತಹ ಸಂದರ್ಭ ಈ ವರ್ಷವಾಗಿರುತ್ತೆ. ಈ 4 ತಿಂಗಳ ಕಾಲ ಈ ಷಡ್ಗ್ರಹ ಕೂಟದಲ್ಲಿ ಆಗಿರುತ್ತೆ. ನಮ್ಮ ಮೇಷರಾಶಿಯವರು ಹಣಕಾಸಿನ ವ್ಯವಹಾರಗಳಲ್ಲಿ ದಯವಿಟ್ಟು ಯಾರನ್ನೂ ನಂಬಿ, ಈ ಮೇಷರಾಶಿಯವರಿಗೆ ಇವು ಒಂದು ಆಲ್ರೆಡಿ ಇದೆ. ಮೇಷರಾಶಿಯವರು ತಮ್ಮ ಜೀವನದಲ್ಲಿ ಸಾಲ ಕೊಡಬಾರ್ದು, ಸಾಲ ತಗೋಬಾರ್ದು. ಸಾಲ ಕೊಟ್ರೆ ಹಿಂಪಡೆಯಲು ತುಂಬಾ ಕಷ್ಟ, ಸಾಲ ತಗೊಂಡ್ರೆ ತಗೊಳ್ಳೋದೂ ತುಂಬಾ ಕಷ್ಟ ಆಗಿರುತ್ತೆ. ಆ ಕಾರಣದಿಂದ ಈ ಮೇಷರಾಶಿಯವರು ಈ ಹಣಕಾಸಿನ ವ್ಯವಹಾರಗಳಲ್ಲಿ ತುಂಬಾ ಇನ್ವೆಸ್ಟ್ ಮಾಡುವಂತಹ ವಿಷಯಗಳಲ್ಲಿ ಇಲ್ಲ ಪಾರ್ಟ್ನರ್ಶಿಪ್ ವ್ಯವಹಾರಗಳಲ್ಲಿ ನೀವು ತುಂಬಾ ಜಾಗರೂಕತೆಯಿಂದ ನಿಮ್ಮ ಹಣಕಾಸಿನ ವ್ಯವಹಾರಗಳನ್ನು ನಿಭಾಯಿಸಬೇಕಾಗಿರುತ್ತೆ. ಮತ್ತೊಂದು ರಾಶಿ ಸಿಂಹ ರಾಶಿ ಬರುತ್ತೆ. ಸಿಂಹ ರಾಶಿ ಜಾತಕರಿಗೆ ಅಷ್ಟಮದಲ್ಲಿ ಈ ಷಡ್ಗ್ರಹ ಕೂಟ ನಿರ್ಮಿತವಾಗಿರುವ ಕಾರಣದಿಂದ ತುಂಬಾ ಅನಾರೋಗ್ಯ ಸಮಸ್ಯೆಗಳು, ಆರ್ಥಿಕ ನಷ್ಟ. ಈ ಸಿಂಹರಾಶಿ ಜಾತಕರು ತುಂಬಾ ಎಚ್ಚರವಾಗಿ, ಮುಖ್ಯವಾಗಿ ಈ ಮಧ್ಯ ವಯಸ್ಕಿನಿಂದ ಈ ವೃದ್ಧ ವಯಸ್ಸಿನಲ್ಲಿರುವಂತಹ ವಯೋಜನರು ಅಂತ ಹೇಳ್ತಾ ಇರ್ತೀವಿ, 50 ವರ್ಷದಿಂದ ತುಂಬಿದವರು ತುಂಬಾ ಹುಷಾರಾಗಿ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂತಹ ಸಾಧ್ಯತೆ ಇದೆ. ನಿಮ್ಮ ಆರೋಗ್ಯದಲ್ಲಿ, ಆಹಾರದ ತಗೊಳ್ಳುವಂತಹ ಆಹಾರದಲ್ಲಿ, ನೀವು ಮಾಡುವಂತಹ ದೈಹಿಕ ಕಾರ್ಯಕ್ರಮ, ದೈನಿಕ ಕಾರ್ಯಕ್ರಮಗಳಲ್ಲಿ ಯೋಗ ಮಾಡುವುದು, ಎಕ್ಸರ್ಸೈಸ್ ಮಾಡುವುದು, ಈ ಪೌಷ್ಟಿಕ ಆಹಾರ ತಗೊಳ್ಳೋದು ತುಂಬಾ ಮುಖ್ಯವಾಗಿರುತ್ತೆ. ನಿಮ್ಗೇನಾದ್ರೂ ಇದಕ್ಕೆ ಮುಂಚೆ ಅನಾರೋಗ್ಯ ಸಮಸ್ಯೆಗಳಿದ್ದರಲ್ಲಿ ಈ ಅವಧಿಯಲ್ಲಿ ಮತ್ತೊಮ್ಮೆ ಡಾಕ್ಟರ್ ಹತ್ರ ಬಳಿ ಹೋಗಿ ನೀವು ಚಿಕಿತ್ಸೆ ಪಡೆಯೋದು, ಅದಕ್ಕೆ ತಕ್ಕಂತೆ ಟ್ರೀಟ್ಮೆಂಟ್ ತಗೊಳ್ಳೋದು ತುಂಬಾ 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 ಅನಿವಾರ್ಯತೆ ಆಗಿರುತ್ತೆ ಸಿಂಹರಾಶಿಯವರಿಗೆ. ಸಿಂಹರಾಶಿಯವರು ಮುಖ್ಯವಾಗಿ ಇವರು ಕಂಪ್ಲೀಟ್ ಆಗಿ ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಆರೋಗ್ಯದ ವಿಷಯದಲ್ಲಿ ಆಗಿರುತ್ತೆ. ವೃತ್ತಿ ಉದ್ಯೋಗ ಜೀವನದಲ್ಲಾಗಿರಲಿ, ವ್ಯಾಪಾರದಲ್ಲಾಗಿರಲಿ, ಆರ್ಥಿಕ ವಿಷಯಗಳಲ್ಲಾಗಿರಲಿ, ಸಾಮಾಜಿಕ ವಿಷಯದಲ್ಲಾಗಿರಲಿ, ಮಾನ ಗೌರವ ಮಾನ ವಿಷಯಗಳಲ್ಲಾಗಿರಲಿ ಇವರು ತುಂಬಾ ನಷ್ಟ ಹೋಗುವಂತಹ ಸಾಧ್ಯತೆ ಇದೆ. ಸಿಂಹರಾಶಿಯವರು ನೀವು ಖಂಡಿತ ಈ ಷಷ್ಟಮ ಭಾವ ತುಂಬಾ ನಿಮಗೆ ಒಂಥರ ಈ ಪರೀಕ್ಷೆಯ ಕಾಲ, ನಿಮ್ಮ ಸಹನೆಯನ್ನು ತಾಳ್ಮೆಯನ್ನು ಪರೀಕ್ಷಿಸುವಂತಹ ಕಾಲ ಆಗಿರುತ್ತೆ. ಆ ಕಾರಣದಿಂದ ಸಿಂಹರಾಶಿಯವರು ತುಂಬಾ ಹುಷಾರಾಗಿ ತಮ್ಮ ಆರೋಗ್ಯವನ್ನು ಮತ್ತು ಹಣಕಾಸಿನ ವ್ಯವಹಾರಗಳನ್ನ ಮೇಲೆ ಇವರು ಕಾಳಜಿ ವಹಿಸುವುದು ಮತ್ತು ಅದರ ಮೇಲೆ ಪ್ರಿಕಾಷನ್ಸ್ ತಗೊಳ್ಳುವುದು ಉತ್ತಮವಾಗಿರುತ್ತೆ. ಮತ್ತೊಂದು ರಾಶಿ ಧನಸ್ಸು ರಾಶಿ. ಧನಸ್ಸು ರಾಶಿಯವರಿಗೆ ನಾಲ್ಕನೇ ಸ್ಥಾನದಲ್ಲಿ ಷಷ್ಠಗ್ರಹ ಕೂಟ ನಿರ್ಮಿತವಾಗ್ತಾ ಇರುವಂತಹ ಕಾರಣದಿಂದ ಧನಸ್ಸು ರಾಶಿ ಜಾತಕರೇ, ದಯವಿಟ್ಟು ನೀವು ನಿಮ್ಮ ಹಣಕಾಸಿನ ಪರವಾಗಿ ಇಲ್ಲ ಆರೋಗ್ಯ ಪರವಾಗಿ ನಾನು ಹೇಳ್ತಾ ಇಲ್ಲ, ನಿಮ್ಮ ಕೌಟುಂಬಿಕ ಪರವಾಗಿ ನಾವು ಏನಾದರೂ ಒಂದು ಸಾಧನೆ ಮಾಡಬೇಕು, ಏನಾದರೂ ಒಂದು ಯಾವುದೇ ವಿಷಯದಲ್ಲಿ ಒಂದು ಯಶಸ್ವಿ ಕಾಣಬೇಕಂದ್ರೆ ನಮಗೆ ಪ್ರೋತ್ಸಾಹ ಬೇಕು. ಆ ಪ್ರೋತ್ಸಾಹ ನಮ್ಮ ಕುಟುಂಬದಿಂದಲೇ ಇರುತ್ತೆ. ಮುಖ್ಯವಾಗಿ ಕುಟುಂಬಸ್ಥರ ಜೊತೆ ಈ ಅವಧಿಯಲ್ಲಿ ತುಂಬಾ ತಾಳ್ಮೆಯಿಂದ, ಪ್ರೀತಿಯಿಂದ, ಅನುರಾಗದಿಂದ ವರ್ತಿಸಬೇಕು, ಮಾತನಾಡಬೇಕು.
ಮುಖ್ಯವಾಗಿ ಧನಸ್ಸು ರಾಶಿ ಜಾತಕರೇ, ಸುಖ ಸುಮ್ಮನೆ ಜಗಳಗಳು ಬರುವಂತಹ ಸಾಧ್ಯತೆ, ಸುಖ ಸುಮ್ಮನೆ ನಿಮ್ಮನ್ನು ನಿಂದಿಸಲು ಕಾರಣವಾಗ್ತಾ ಇದೆ. ನಿಮ್ಮ ಎಷ್ಟೋ ಅನ್ಯೋನ್ಯವಾಗಿರ್ತೀರ, ಅಣ್ಣ ತಮ್ಮಂದಿರು ಇಲ್ಲ ಅಕ್ಕ ತಂಗಿಯರು ಇಲ್ಲ ಅಕ್ಕ ತಮ್ಮಂದಿರು ಅಣ್ಣ ತಂಗಿಯರು. ಈ ಅವಧಿಯಲ್ಲಿ ಷಡ್ಗ್ರಹ ಕೂಟಗಳಲ್ಲಿ ಅನಾವಶ್ಯಕವಾದ ಜಗಳಗಳು ಆಗುವಂತಹ ಸಾಧ್ಯತೆ ಇದೆ. ಆ ಜಗಳಗಳು ಅತಿರೇಕಕ್ಕೆ ಹೋಗಿ ಕೋರ್ಟು ಕೇಸು ವ್ಯವಹಾರಗಳು ಆಗುವಂತಹ ಸಾಧ್ಯತೆ ಇದೆ. ಆಸ್ತಿ ಇರಬಹುದು, ಧನ, ಈ ಪ್ರಾಪರ್ಟಿ ವಿಷಯಗಳಲ್ಲಾಗಿರ್ಬೋದು, ಬೇರೆ ಬೇರೆ ವಿಷಯಗಳಲ್ಲಾಗಿರ್ಬೋದು, ಅವಮಾನಕ್ಕೆ ಈಡಾಗಿಸಿದರಂತ ಆಗಿರ್ಬೋದು. ಆದರೆ ಅವರು ನಿಮ್ಮ ಸಹೋದರರು, ಸಹ ಉದರರು, ನಿಮ್ಮ ಒಡ ಹುಟ್ಟಿದವರು ಅನ್ನುವುದನ್ನ ನೀವು ಗಮನದಲ್ಲಿಟ್ಕೋಬೇಕಾಗಿರುತ್ತೆ. ಮುಖ್ಯವಾಗಿ ಧನುಸ್ಸು ರಾಶಿ ಈ ಷಡ್ಗ್ರಹ ಕೂಟದಲ್ಲಿ ಈ ಕೌಟುಂಬಿಕ ವಿಷಯಗಳಲ್ಲಿ, ದಾಂಪತ್ಯ ಜೀವನಗಳಲ್ಲಿ ಬೀರುಕು ಬೀಳದಂತೆ ನಿಮ್ಮ ಜೀವನ, ವೈವಾಹಿಕ ಜೀವನ ನೆಮ್ಮದಿಯಿಂದ ಮತ್ತು ಪ್ರೀತಿ ಅನುರಾಗದಿಂದ ಸಾಗಬೇಕಂದರೆ ನಿಮ್ಮ ಮಾತಿನ ಮೇಲೆ ಕಡಿತ ಇರಲಿ, ನಿಮ್ಮ ಮಾತಿನ ಮೇಲೆ ಕಂಟ್ರೋಲ್ ಇರಲಿ ಅಂತ ಹೇಳ್ತಾ ಇದ್ದೇನೆ. ಈ ವೇಗವಾಗಿ ನಿರ್ಧಾರಗಳನ್ನು ತಗೊಳ್ಳೋದು, ವೇಗವಾಗಿ ನಿಮ್ಮ ಕೋಪವನ್ನು ತೋರಿಸೋದು, ವೇಗವಾಗಿ ಅನಿರೀಕ್ಷಿತವಾಗಿ ನಿಮ್ಮಿಂದ ಬರುವಂತಹ ಮಾತುಗಳಿಂದ ಈ ಕೆಲವು ಸಂಬಂಧಗಳು, ಸಂಬಂಧಿಕರು ಮತ್ತು ಈ ಸಂಗಾತಿ ನಿಮ್ಮಿಂದ ದೂರವಾಗುವಂತಹ ಸಾಧ್ಯತೆ ಇರುತ್ತೆ. ಆ ಕಾರಣದಿಂದ ಧನಸ್ಸು ರಾಶಿಯವರೇ, ಈ ಕುಟುಂಬ ವ್ಯವಹಾರಗಳಲ್ಲಿ ಸಾಕಷ್ಟು ಗಮನ ನೀಡಿ, ಸಾಕಷ್ಟು ಅವರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಯಾವ್ದಾದ್ರೂ ಚಿಕ್ಕ ವಿಷಯ ಆಗಿದ ತಕ್ಷಣ ನೀವು ಅದನ್ನ ಅಲ್ಲಿಗೆ ಕ್ಲೋಸ್ ಮಾಡಿ, ಅದನ್ನ ಮತ್ತೆ ಪ್ರೊಲಾಂಗ್ ಮಾಡಿಬಿಟ್ಟು ಅದನ್ನ ನಾಲ್ವರ ಮುಂದೆ ಹೇಳ್ಬಿಟ್ಟು ಮತ್ತೆ ನೀವು ಸಮಸ್ಯೆಗಳನ್ನು ಸೃಷ್ಟಿ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಈ ಷಟ್ಟಗ್ರಹ ಕೂಟದಲ್ಲಿ ನೀವು ಹುಷಾರಾಗಿರ್ಬೇಕಾಗುತ್ತೆ. ಇನ್ನ ನಾಲ್ಕನೇ ರಾಶಿಯಾದಂತಹ ಮೀನರಾಶಿ ತನ್ನ ಸ್ವಂತ ರಾಶಿಯಲ್ಲೇ, ತನ್ನ ಲಗ್ನದಲ್ಲೇ, ಸ್ವಂತ ಲಗ್ನದಲ್ಲೇ ಈ ಷಡ್ಗ್ರಹ ಕೂಟ ಒಂದು. ಶನಿ ಮಾರ್ಚ್ 29ರಿಂದ ಶನಿ ಜನ್ಮರಾಶಿ ಆಗ್ತಾ ಇರೋದೊಂದು. ಈ ಮೀನರಾಶಿಯವರಿಗೆ ಈ ವರ್ಷ ತುಂಬಾ ತಾಳ್ಮೆ, ಸಹನೆ ಅನ್ನುವುದು ತುಂಬಾ ಮುಖ್ಯವಾಗಿರುತ್ತೆ. ಈ ಪ್ರಕೃತಿ ಕೊಡುವಂತಹ, ಈ ಗ್ರಹಗಳು ಕೊಡುವಂತಹ ಈ ಅನೇಕ ವಿಧವಾದಂತಹ ಸವಾಲುಗಳಿಗೆ ನೀವು ಉತ್ತರ ನೀಡುವಂತಹ ಸಾಧ್ಯತೆ ಈ ವರ್ಷ ಇದೆ. ಮಾನಸಿಕ ಪರವಾದಂತಹ ಚಿಂತೆ, ದೈಹಿಕ ಬಾಧೆಗಳ, ಅನಾರೋಗ್ಯ ಸಮಸ್ಯೆಗಳು ಕಾಡುವುದು, ಹಣಕಾಸಿನ ವ್ಯವಹಾರಗಳಲ್ಲಿ ಮೋಸ ಹೋಗುವುದು, ಮುಖ್ಯವಾಗಿ ನಂಬಿಕೆ ದ್ರೋಹ ಆಗುವಂತಹ ಸಾಧ್ಯತೆಗಳು ಇದೆ. ಆ ಕಾರಣದಿಂದ ಮೀನರಾಶಿಯವರು ತುಂಬಾ ಒಂದು ಡಿಸಿಪ್ಲೈನ್ ಲೈಫ್ ಸ್ಟೈಲ್ನ ಅಳವಡಿಸಿಕೊಳ್ಳುವುದು ಮುಖ್ಯವಾಗಿರುತ್ತೆ. ಮೀನರಾಶಿಯವರು ಇಂತಹ ಒಂದು ಇಗೋ ಅಹಂ ಅಂತ ಅನ್ನುವಂತಹ, ನಾನು ನಂದು, ನಾನು ಹೇಳಿದ್ದನ್ನೇ ಕೇಳಬೇಕು, ನಾನು ಹೇಳಿದ್ದನ್ನೇ ಮಾಡ್ಬೇಕು, ನಾನು ಹೇಳ್ದಂಗೆ ಅವ್ರು ಕೇಳಿಲ್ಲ ಅಂತ ಹೇಳ್ಬಿಟ್ಟು ಮುಖ್ಯವಾದ ಪ್ರಾಮಾಣಿಕವಾದ ಸಂಬಂಧಗಳಲ್ಲಿ ಬಿರುಕು ಬೀಳುವಂತಹ ಸಂದರ್ಭಗಳನ್ನು ತಂದ್ಕೊಳ್ಳೋಕೆ ಹೋಗ್ಬೇಡಿ ಈ ಅವಧಿಯಲ್ಲಿ. ಹೌದು, ನಿಮ್ಮದೇ, ಆದರೆ ನಂದು ಅನ್ಕೊಳ್ಳೋದಕ್ಕೂ ನಮ್ಮದು ಅನ್ಕೊಳ್ಳೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಕಾರಣದಿಂದ ಅಹಂ ಅನ್ನ ನೀವು ಎಷ್ಟು ಕಂಟ್ರೋಲ್ ಮಾಡ್ಕೊಳ್ತೀರೋ ಅಷ್ಟು ಒಳ್ಳೆಯದಾಗಿರುತ್ತೆ. ಸಿಂಪ್ಲಿಸಿಟಿ ಆಗಿರ್ಬೇಕು, ಒಂದು ಸಾತ್ವಿಕ ಜೀವನವನ್ನು ನೀವು ಮಾಡ್ಬೇಕಾಗಿರುತ್ತೆ. ಮುಖ್ಯವಾಗಿ ದುಶ್ಚಟಗಳಿಗೆ ದೂರವಾಗಿರ್ಬೇಕಾಗಿರುತ್ತೆ. ಈ ಅವಧಿಯಲ್ಲಿ, ಈ ವರ್ಷದಲ್ಲಿ ಮೀನರಾಶಿಯವರು ಯಾವುದೇ ವಿಷಯಕ್ಕೆ ಅತಿರೇಕಕ್ಕೆ ಹೋಗಿ ಮಾತಾಡುವುದು, ಕಂಟ್ರೋಲ್ ಮಾಡೋ ತರ ಮಾತಾಡುವುದು, ಕೋಪದಿಂದ ಮಾತಾಡುವುದು, ಗರ್ವದಿಂದ ಮಾತಾಡುವುದು ಆದಷ್ಟು ಉಪಯೋಗಕ್ಕೆ ಬರಲ್ಲ ಈ ವರ್ಷದಲ್ಲಿ. ಹೆಲ್ಮೆಟ್ ಅನ್ನು ವಾಹನ ಚಾಲನೆ ಮಾಡ್ತಾ ಇದ್ದೀನಿ ಅನ್ನೋವಾಗ ದಯವಿಟ್ಟು ಹೆಲ್ಮೆಟ್ ಅನ್ನ ಹಾಕೊಳ್ಳೋದು ಮರಿಬೇಡಿ. ಅದೇ ತರ ಈ ಸೀಟ್ ಬೆಲ್ಟ್ ಅನ್ನು ಯೂಸ್ ಮಾಡಿ ಮತ್ತು ಎಲ್ಲ ಒಂದೊಮ್ಮೆ ಚೆಕ್, ಪ್ರಯಾಣಕ್ಕೆ ಒಂದು ದೂರ ಪ್ರಯಾಣ ಮಾಡ್ತಾ ಇದ್ರೆ ನಿಮ್ಮ ವಾಹನವನ್ನು ನಂಬ್ಕೊಂಡು ಅಂದ್ರೆ ಒಂದ್ಸಲ ಕಂಡೀಷನ್ ಚೆಕ್ ಮಾಡ್ಕೊಳ್ಳಿ, ಗಾಡಿ ಕಂಡೀಷನ್ ಯಾವ ತರ ಇದೆ ಅಂತ. ಎಲ್ಲದಕ್ಕೂ ಪ್ರಿಕಾಷನ್ಸ್ ಬರೋದಿದ್ರೆ ಯಾವುದೇ ತರ ಬರುತ್ತೆ ಗುರುಗಳೇ, ನೀವೇನು ಬರುತ್ತೆ, ಆದ್ರೆ ಅದರಲ್ಲಿ 90% ನಾವು ಕಂಟ್ರೋಲ್ ಮಾಡ್ಕೋಬಹುದಲ್ವಾ. ಒಂದು ಬಾಡಿ ಕಂಡೀಷನ್ ನೋಡ್ಕೊಳ್ಳೋದ್ರಲ್ಲಿ ಏನ್ ತಪ್ಪು, ಒಂದು ಹೆಲ್ಮೆಟ್ ಅನ್ನ ಕೇರ್ ಮಾಡೋದ್ರಲ್ಲಿ ಏನ್ ತಪ್ಪು, ಒಂದು ಸೀಟ್ ಬೆಲ್ಟ್ ಹಾಕೊಳ್ಳೋದ್ರಲ್ಲಿ ಏನ್ ತಪ್ಪು. ಮುಖ್ಯವಾಗಿ ಹೇಳ್ತಾ ಇರೋದು, ದಯವಿಟ್ಟು ಮದ್ಯವನ್ನು ಸೇವಿಸಿ ಡ್ರೈವಿಂಗ್ ಮಾಡುವುದು ಮೀನರಾಶಿಯವರಿಗೆ ಆಗೋ ಬರಲ್ಲ. ಈ ವರ್ಷದಲ್ಲಿ ನೀವು ಅಪಘಾತಗಳಿಗೆ ಈಡಾಗುವಂತಹ ಸಾಧ್ಯತೆ ಇದೆ. ಈ ಡ್ರಂಕ್ ಅಂಡ್ ಡ್ರೈವ್, ಈ ಸೀಟ್ ಬೆಲ್ಟ್ ಇಲ್ಲದೆ ಹಾಕೊಳ್ಳೋದು, ವೇಗವಾಗಿ ಹಾಕೊಳ್ಳೋದು, ನಿಮಗೆ ನೀವೇ ಸ್ಪೀಡ್ ಬ್ರೇಕರ್ ಆಗ್ಬೇಕಾಗಿರುತ್ತೆ. ನಿಮ್ಮ ಕೈಯಲ್ಲೇ ಕ್ಲಚ್ ಇರುತ್ತೆ, ನಿಮ್ಮ ಕೈಯಲ್ಲೇ ಎಕ್ಸಲೇಟರ್ ಇರುತ್ತೆ. ಮೀನರಾಶಿಯವರೇ, ಎಲ್ಲಿ ಕಂಟ್ರೋಲ್ ಮಾಡ್ಬೇಕು ಅನ್ನೋದು ಗೊತ್ತು ನಿಮಗೆ, ಎಲ್ಲಿ ವೇಗವಾಗಿ ಹೋಗೋದು ಅನ್ನೋದು ಮುಖ್ಯ. ಬಟ್ ವೇಗವನ್ನು ಕಂಟ್ರೋಲ್ ಮಾಡಿ ಜಾಸ್ತಿ ಬ್ರೇಕ್ ಅನ್ನು ಯೂಸ್ ಮಾಡೋದಕ್ಕೆ ಮೀನರಾಶಿಯವರು ಈ ವರ್ಷ ಪ್ರಯತ್ನ ಮಾಡ್ಬೇಕಾಗಿರುತ್ತೆ. ಈ ಬರುವಂತಹ ಅಗಾಢಗಳನ್ನ, ಈ ಪ್ರತಿಕೂಲ ಫಲಗಳನ್ನ ನಿಭಾಯಿಸೋದಕ್ಕೆ ತಪ್ಪದೇ ಈ ನಾಲ್ಕು ರಾಶಿಯವರು ಈ ಅವಧಿಯಲ್ಲಿ ನವಗ್ರಹ ಆರಾಧನೆ ಮಾಡುವುದು, ನವಗ್ರಹ ಧಾನ್ಯಗಳನ್ನು ದಾನವಾಗಿ ನೀಡುವುದು ಮತ್ತು ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಯಾವ ಗ್ರಹಕ್ಕೆ ದೋಷವಿದೆ, ಕಂಟಕವಿದೆ, ಆ ಪರ್ಟಿಕ್ಯುಲರ್ ಗ್ರಹಕ್ಕೆ ನೀವು ಶಾಂತಿ ಮಾಡಿಸುವುದರಿಂದ ನೀವು ಅತ್ಯುತ್ತಮ ಫಲಗಳನ್ನು ಕಾಣಬಹುದು ಮತ್ತು ಬರುವಂತಹ ಸಮಸ್ಯೆಗಳನ್ನ ಎದುರಿಸಬಹುದು. ಮುಖ್ಯವಾಗಿ ಈ ನಾಲ್ಕು ರಾಶಿಯವರು ಅಂತ ಹೇಳುತ್ತೆ. ಈ ಅವಧಿಯಲ್ಲಿ ಈ ಷಡ್ಗ್ರಹ ಕೂಟ ಸಮಯದಲ್ಲಿ ನೀವು ಮಾಡುವಂತಹ ಧ್ಯಾನಕ್ಕೆ, ಪೂಜೆ ಮತ್ತು ಆರಾಧನಕ್ಕೆ, ಹೋಮಕ್ಕೆ, ಯಾಗಕ್ಕೆ, ಯಜ್ಞಕ್ಕೆ ಪ್ರತಿಯೊಂದಕ್ಕೂ ತುಂಬಾ ಪ್ರಭಾವವನ್ನು ಕೊಡುವಂತಹ ಶಕ್ತಿ ಇರುತ್ತೆ. ಮಾಡುವಂತಹ ಪ್ರತಿಯೊಂದು ಪೂಜೆ, ಪ್ರತಿಯೊಂದು ಕಾರ್ಯ, ಪ್ರತಿಯೊಂದು ಯಜ್ಞ, ಯಾಗ ಅತ್ಯಂತ ಶುಭ ಫಲವನ್ನು ಕೊಡುತ್ತೆ. ಆ ಕಾರಣದಿಂದ ನೀವು ನಿಮ್ಮ ಗ್ರಹಗಳ ಆಧಾರತೆ ಮೇಲೆ ನೀವು ನಿಮ್ಮ ಗ್ರಹಗಳಿಗೆ ಆರಾಧಿಸಿ ಶಾಂತಿಯನ್ನು ಮಾಡಿಸಿ ಮತ್ತಷ್ಟು ಅನುಕೂಲ ಫಲಿತಗಳನ್ನು ಪಡೆಯಬೇಕು. ಮತ್ತು ಈ ನಾಲ್ಕು ರಾಶಿಯವರಿಗೆ ಈ ವರ್ಷ ಯಾವುದೇ ಆತಂಕ ಸಮಸ್ಯೆಗಳು ಇರಬಾರದೆಂದು ಆ ಪರಮೇಶ್ವರನ, ಆ ಶ್ರೀಮನ್ನಾರಾಯಣನ್ನ, ಆ ಶ್ರೀ ಮಾತೆ ಮಹಾಲಕ್ಷ್ಮಿಯನ್ನ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಮುಖಾಂತರ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.